ಶೌಚಾಲಯದ ವಿಷಯದಲ್ಲಿ ಗಲಾಟೆ, ನೆರೆಮನೆಯವನ ಅಂಗಡಿಯನ್ನೇ ಸುಟ್ಟು ಹಾಕಿದ ಭೂಪ. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟರೆ ಸಣ್ಣ ಪುಟ್ಟ ವಿಷಯಗಳು ಸಹ ಬೇರೊಬ್ಬರ ಜೀವನವನ್ನೇ ಹಾಳು ಮಾಡುತ್ತದೆ. ಹೌದು, ವಠಾರದ ಶೌಚಕ್ಕೆ ಹೋಗುವ ವಿಷಯದಲ್ಲಿ ಅಕ್ಕಪಕ್ಕದ ಮನೆಯವರ ಗಲಾಟೆ ಪಕ್ಕದ ಮನೆಯವನ ಇಸ್ತ್ರಿ ಅಂಗಡಿಯನ್ನೇ ಸುಟ್ಟು ಹಾಕಿ ಆತನ ಬದುಕಿನ ಆಧಾರವನ್ನೇ ಕಸಿದುಕೊಂಡಿದೆ. ಕ್ಷುಲ್ಲಕ ಕಾರಣಕ್ಕೆ ಉಂಟಾದ ಜಗಳಕ್ಕೆ ಪ್ರತೀಕಾರವಾಗಿ ಬಟ್ಟೆ ಇಸ್ತ್ರಿ ಅಂಗಡಿಗೆ ಬೆಂಕಿ ಇಟ್ಟ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಡೆದಿದೆ. ನಗರದ ಕುಂಠಿ ಮಹಾಮಾಯಿ ದೇವಸ್ಥಾನದ ಎದುರಿನಲ್ಲಿ ಘಟನೆ ನಡೆದಿದ್ದು, ಮುಕ್ಕಣ್ಣ ಮಡಿವಾಳ್ ಎಂಬುವವರ ಅಂಗಡಿ ಸುಟ್ಟು ಭಸ್ಮವಾಗಿದೆ. ಅಂಗಡಿಯಲ್ಲಿದ್ದ ಮೂವತ್ತಕ್ಕೂ ಅಧಿಕ ಗ್ರಾಹಕರ ಬಟ್ಟೆಗಳು ಹಾಗೂ ಇಸ್ತ್ರಿ ಪೆಟ್ಟಿಗೆ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿದ್ದು, ಸುಮಾರು ಎರಡು ಲಕ್ಷ ರೂಪಾಯಿ ನಷ್ಟ ಉಂಟಾಗಿದ್ದಾಗಿ ಅಂದಾಜಿಸಲಾಗಿದೆ. ನಗರದ ಹಬ್ಬುವಾಡದ ನಿವಾಸಿಯಾಗಿರುವ ಮುಕ್ಕಣ್ಣ ಅವರ ಮನೆ ಪಕ್ಕದ ನಿವಾಸಿ ಮಂಜು ಎಂಬಾತನೊಂದಿಗೆ ಶೌಚಾಲಯ ಬಳಕೆ ವಿಚಾರವಾಗಿ ನಿನ್ನೆ ಬೆಳಗ್ಗೆ ಜಗಳ ನಡೆದಿದ್ದು, ಮಾತಿನ ಚಕಮಕಿ ಉಂಟಾಗಿತ್ತು. ಈ ವೇಳೆ ಆತ ಬಟ್ಟೆಗಳಿಗೆ ಬೆಂಕಿ ಹಾಕುವುದಾಗಿ ಎಚ್ಚರಿಕೆ ಸಹ ನೀಡಿದ್ದು, ಇದಾಗಿ ತಡರಾತ್ರಿ ವೇಳೆಯೇ ಅಂಗಡಿಗೆ ಬೆಂಕಿ ಹಾಕಲಾಗಿದೆ. ಅಂಗಡಿ ಎದುರಿಗಿದ್ದ ಶಾಲೆಯ ಸಿಸಿ ಕ್ಯಾಮೆರಾದಲ್ಲಿ ಬೆಂಕಿ ಹಾಕುವ ದೃಶ್ಯಗಳು ಸೆರೆಯಾಗಿದ್ದು, ಈ ಸಂಬಂಧ ಕಾರವಾರ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಯನ್ನು ಬಂಧಿಸಿದ್ದಾರೆ.
ನಷ್ಟ ಆಗಿದೆ ಸರ್. ನಾವು ಲಾಂಡ್ರಿ ಮಾಡ್ತಿದ್ವಿ ಕುಂಟಿ ಮಾಮ ದೇವಸ್ಥಾನ ಹತ್ರ. ಸಿಕ್ಕಾಪಟ್ಟೆ ಬಟ್ಟೆ ಲಾಂಡ್ರಿಯಲ್ಲಿ ಮಾಡ್ತಿತ್ತು, ಎಲ್ಲ ನಷ್ಟ ಆಗೈತೆ. ಬೆಂಕಿ ಹಚ್ಚಿದ್ದಾರೆ ಯಾರು.
ರಾತ್ರಿ ಯಾವಾಗ ಎಷ್ಟು
ರಾತ್ರಿ ಹತ್ತುವರೆ ಮೇಲ್ಪಟ್ಟು ಹಚ್ಚಿದ್ದಾರೆ. ಒಂದು ಗಂಟೆಗೆ ಗೊತ್ತಾಗ್ತದೆ ನಮಗೆ.
ಗೂಡು ನಿಮ್ಮ ಗೂಡು ಅಂಗಡಿಗೆ ಬೆಂಕಿ ಹಚ್ಚಿಟ್ಟಿದ್ದಾರೆ ಹೊಟ್ಟೆ ಕಿಚ್ಚಿಂದ.
ಗೋಡ ಅಂಗಡಿಗೆ ಬೆಂಕಿ ಹಚ್ಚಿದ್ದಾರೆ, ಯಾರನ್ನೋದು ಗೊತ್ತಿಲ್ಲ.
ಯಾರಂತ ಗೊತ್ತಿಲ್ಲ. ರಾತ್ರಿ ಮಧ್ಯರಾತ್ರಿಯಲ್ಲಿ. ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಮಧ್ಯರಾತ್ರಿ. ಇಲ್ಲಿ ಈಗ ಹದಿನೆಂಟು ವರ್ಷ ಆಗಿದೆ.
ಹೌದಾ? ನಿಮ್ಮ ಹೆಸರೇನು?
ಮುಕ್ಕಣ್ಣ ಮಡಿವಾಳ.
ನಿಮ್ಮ ಅಮ್ಮ ಹೆಸರೇನು?
ರುದ್ರಮ್ಮ.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ ನಲವತ್ತಾರು ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾ ಇದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಸಹಕಾರ ಇರಲಿ. ಆಮೇಲೆ ನಾವು ಕೂಡ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.